ಯಾಕಮ್ಮ ಅಳ್ತಾ ಇದ್ಯಾ?
ನಮ್ಮಂಥವ್ರು ಅಳೋದ್ ಬಿಟ್ಟು ಇನ್ನೇನ್ ಮಾಡೋಕ್ಕಾಗುತ್ತೆ?
ಅಳೋದ್ ಬಿಟ್ಟು ಬೇರೆ ದಾರಿನಾದ್ರೂ ನೋಡು.
ಬೇರೆ ಏನ್ ದಾರಿ ಇದೆ?
ನೋಡಮ್ಮ, ನೀನ್ ಮನಸ್ ಮಾಡಿದ್ರೆ ನಿನ್ನ ಸಮಸ್ಯೆನೆಲ್ಲ ಪರಿಹಾರ ಮಾಡಕ್ಕೆ ಅವರಿದ್ದಾರೆ.
ಯಾರು
ಅವರು
ಅವರು ನನಗ್ ಸಹಾಯ ಮಾಡ್ತಾರ? ಯಾಕೆ?
ನಾನು ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ಅವರು ಮಿಲಿಟರಿ ರಿಟೈರ್ಡ್ ಕ್ಯಾಪ್ಟನ್, ಕೋಟ್ಯಾಧಿಪತಿ. ಯುದ್ಧದಲ್ಲಿ ಎರಡು ಕಾಲನ್ನು ಕಳ್ಕೊಂಡ್ಬಿಟ್ರು. ಅವ್ರು ಇದುವರೆಗೂ ಮದುವೆ ಆಗಿಲ್ಲ, ಯಾವ ಹೆಣ್ಣನ್ನು ಮುಟ್ಟಿಲ್ಲ. ನೀನು ಒಪ್ಪದಾದ್ರೆ ಅವ್ರು ನಿನ್ನ ಮದುವೆ ಆಗ್ತಾರೆ, ನಿನ್ ತಂದೆನೂ ಉಳಿಸ್ತಾರೆ, ನಿನ್ನ ರಾಣಿ ತರ ನೋಡ್ಕೋತಾರೆ.
ಏನು, ನಾನಾ ಮುದುಕನ ಮದ್ವೆ ಆಗ್ಬೇಕಾ? ಅವರ ವಯಸ್ಸೇನು, ನನ್ನ ವಯಸ್ಸೇನು?
ನಾನು ಇದೇ ಮಾತು ಹೇಳ್ದೆ. ಅದಕ್ಕೆ ಅವ್ರು ಒಂದೇ ಮಾತು ಹೇಳಿದ್ರು, ನಾನ್ ನೇರವಾದ ವ್ಯಕ್ತಿ, ಯಾವತ್ತೂ ಯಾವ ಹೆಣ್ಣನ್ನು ಬಯಸ್ತವನಲ್ಲ, ಒಂಟಿಯಾಗಿದ್ ನನಗೆ ಜೊತೆ ಬೇಕು ಅನ್ನಿಸ್ತು. ಅವಳ ತಂದೆ ನಾವು ಉಳಿಸ್ಕೋಬೇಕು ಅಂದ್ರೆ ನನ್ ಮದ್ವೆ ಆಗ್ಲಿ, ಇಲ್ದಿದ್ರೆ ಬೇಡ. ಇದ್ರಲ್ಲಿ ಯಾವ ಫೋರ್ಸು ಇಲ್ಲ ಅಂದ್ರು. ಹಾ, ಇದ್ರ ಮೇಲೆ ನಿನ್ನಿಷ್ಟ ಅಮ್ಮ.
ಆವತ್ತು ನಮ್ ತಂದೆನ ಉಳಿಸ್ಕೊಡೋಕೆ ಬೇರೆ ದಾರಿನೇ ಇರಲಿಲ್ಲ. I very sorry Kaushik. ಆಗ ನಾನು ಪರಿಸ್ಥಿತಿಯ ಕೈಗೊಂಬೆ ಆಗಿದ್ದೆ. ಪ್ರೀತಿ ಪ್ರೇಮನೆಲ್ಲ ತ್ಯಾಗ ಮಾಡ್ಲೇಬೇಕಾಯ್ತು.
ತ್ಯಾಗ ನೀನ್ ಮಾಡಿದ್ದು ತ್ಯಾಗ ಅಲ್ಲ, ನಿನ್ನ ಸ್ವಾರ್ಥಕ್ಕೋಸ್ಕರ ನನ್ನ ಪವಿತ್ರವಾದ ಪ್ರೀತಿ ಪ್ರೇಮನ ಬಲಿ ತಗೊಂಡೆ, ನನಗೆ ಅನ್ಯಾಯ ಮಾಡಿದೆ.
ಯಾವ್ದು ಅನ್ಯಾಯ? ಅವತ್ತು ಹಣಕ್ಕೋಸ್ಕರ ನಾನು ಎಷ್ಟು ಕಷ್ಟಪಟ್ಟೆ, ಆ ಯಾರು ಕೊಟ್ರು? ಇವತ್ತು ನಾನು ಕೋಟ್ಯಾಧಿಪತಿ. ಕನಸಿನಲ್ಲೂ ನೋಡೋಕ್ಕಾಗದೇ ಇರುವಂತಹ ಸಿರಿ, ಸುಖ, ಸಂಪತ್ತು ಇದನ್ನೆಲ್ಲ ಅವ್ರು ಕೊಟ್ಟಿದ್ದಾರೆ. He's great, he's simply great.
ಸುಖ ಕೊಟ್ಟಿದಾನ? ಎರಡು ಕಾಲು ಇಲ್ಲದೆ ಇರೋ ಆ ಮುದುಕ ನಿನಗೆ ಆ ಸುಖ ಕೊಟ್ಟಿದಾನ?
Don't be silly Kaushik. Educated ಆಗಿ ಎಷ್ಟೊಂದು ಕೀಳಾಗಿ ಮಾತಾಡ್ತಿದ್ಯಲ್ಲ. ಶರೀರದ ಕ್ಷಣಿಕ ಸುಖಕ್ಕೋಸ್ಕರ ಶುದ್ಧವಾದ ನನ್ನ ಮನಸ್ಸಿನಲ್ಲಿ ತುಚ್ಛವಾದ ಭಾವನೆಗಳ ಅಲೆಗಳನ್ನ ಎಬ್ಬಿಸ್ಬೇಡ.
ಮುಗ್ಧವಾದ ನನ್ನ ಮನಸ್ಸಿನಲ್ಲಿ ಕಾಮನೆಗಳನ್ನ ಬಡದೆಪ್ಪಿಸಿ, ನನ್ನ ಹೃದಯದ ಅಂತರಾಳದಲ್ಲಿ ಭಾವನೆಗಳ ಹೊಳೆ ಹರಿಸಿ, ನನ್ನಲ್ಲಿ ಆಸೆ ಆಕಾಂಕ್ಷೆಗಳ ಕನಸಿನ ಸೌಧ ಕಟ್ಟಿ ಕಣ್ಮರೆಯಾದವಳು ನೀನು. ಅಷ್ಟು ಸುಲಭವಾಗಿ ನೀನು ಬೇರೆಯವ್ರ ಪಾಲಾಗೋದಕ್ಕೆ ನಾನ್ ಬಿಡೋದಿಲ್ಲ.
ನೋ, ಮಿತಿ ಮೀರಿ ಮಾತಾಡ್ತಿದ್ಯಾ? ಮದ್ವೆ ಆಗಿರೋ ಗಂಡನ್ ಬಿಟ್ಟು ಇನ್ನೊಬ್ಬನ್ ಮೈ ಮುಟ್ಟೋಕೆ ಭಾರತದಲ್ಲಿ ಹುಟ್ಟಿರೋ ಯಾವ ನೀತಿವಂತ ಹೆಣ್ಣುನು ಒಪ್ಪೋದಿಲ್ಲ.
ಹಾಗಂತ ನಾನು ನೀನ್ ಬಿಡೋದಿಲ್ಲ.
You are too late. Captain Simha ಬದುಕಿರೋವರೆಗೂ ಇಂಥ ಕೆಟ್ಟ ಕನ್ಸುಗಳನ್ನ ಕಾಣ್ಬೇಡ. ನಾನು ಹೋಗ್ತೀನಿ.
ಎಸ್, ಇವಳು ನನ್ನೋಳಾಗ್ಲೇಬೇಕು.
Kaushik,
Oh, what is surprise Akhila, ನೀನಿಲ್ಲಿ? ಓ ಕಮ್ ಆನ್. ಓಹ್, ಭ್ರಮೆ ಭ್ರಮೆ. ಓಹ್ ಛೆ.
Kaushik.
ಅಖಿಲ, ನೀನು ಮತ್ತೆ ನೀನು. ಓ ಓಹ್, it's too bad. ನನ್ನ ಮನೆಯಲ್ಲಿ ಮನಸ್ಸಿನಲ್ಲಿ ಎಲ್ಲ ಕಡೆ ತುಂಬ್ಕೊಂಡ್ಬಿಟ್ಟಿದ್ಯಾ. ನೋ, ಇಲ್ಲ ಅಖಿಲ, ನೀನ್ ಬಿಟ್ಟು ನಾನು ಇರೋಕ್ಕಾಗಲ್ಲ. ನಿನ್ನನ್ನು ನಾನು ಒಳಗೆ ಮಾಡ್ಕೊಳ್ಳೇಬೇಕು. ಎಸ್, ನಾನು ಒಳಗೆ ಮಾಡ್ಕೊಳ್ಳೇಬೇಕು. ಮಾಡ್ಕೋತೀನಿ ಮಾಡ್ಕೋತೀನಿ.